ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ಏನಿಲ್ಲ, ಇವತ್ತು ನನ್ನ ಜನ್ಮದಿನ ಅಂದರೆ ನಾನು ಬೇರೆ ರೀತಿಯಲ್ಲಿ ಆಚರಿಸ್ಕೊಳ್ಳೋದಿಲ್ಲ. ನಾನು ಒಂದು ಸೇವೆ ಸೇವೆಯ ಒಂದು ಉದ್ದೇಶವನ್ನು ಇಟ್ಕೊಂಡು ನನ್ನ ಜನ್ಮದಿನಾಚರಣೆಯ ಒಂದು ಅಂಗವಾಗಿ ಒಂದು ಬೃಹತ್ ಆರೋಗ್ಯ ಮೇಳವನ್ನು ಇವತ್ತು ಏರ್ಪಡಿಸಿದ್ದೆ. ಇದರಲ್ಲಿ ಸುಮಾರು ಸಾವಿರಾರು ಜನ ಪೇಷಂಟ್ಗಳು ಸುಮಾರು ಹನ್ನೆರಡು ಥರ ಸ್ಪೆಷಲಿಸ್ಟ್ ಕಾಯಿಲೆಗಳನ್ನು, ಸ್ಪೆಷಲೈಸ್ ಕಾಯಿಲೆಗಳನ್ನ ಸ್ಪೆಷಲಿಸ್ಟ್ಗಳಿಂದ ತಪಾಸಣೆ ಮಾಡಿಸ್ಕೊಂಡಿದ್ದಾರೆ. ಕಣ್ಣಿರ್ಬೋದು, ಕಿಡ್ನಿ ಇರ್ಬೋದು, ನೆಫ್ರೋ ಯೂರಿಯಾಲಜಿ ಇರ್ಬೋದು, ಮಕ್ಕಳ ತಜ್ಞರು, ಸ್ತ್ರೀ ಮತ್ತು ಪ್ರಸೂತಿ ತಜ್ಞರು, ಇ ಎನ್ ಟಿ, ಡೆಂಟಲ್ಲು, ಈ ರೀತಿ ಅನೇಕ ಕಾಯಿಲೆಗಳಿಗೆ ನಮ್ಮ ಜರಗನಹಳ್ಳಿ ಜನತೆ ಇವತ್ತು ಉಪಯೋಗವನ್ನು ಪಡೆದುಕೊಂಡಿದ್ದಾರೆ. ಹಾಗೆ ನನ್ನ ಜನ್ಮದಿನದ ಪ್ರಯುಕ್ತ ಇವತ್ತು ಇದ್ದಂಥ ಒಂದು ವೇದಿಕೆಯಲ್ಲಿ ನಮ್ಮ ಪೂಜ್ಯ ಕೆಂಗೇರಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನದ ಸ್ವಾಮಿಗಳು ಅವ್ರದ್ದು ಜನ್ಮದಿನ ಇವತ್ತು. ಒಂದೇ ವೇದಿಕೆಯಲ್ಲಿ ಇಬ್ಬರ ಜನ್ಮದಿನವನ್ನು ಆಚರಿಸ್ಕೊಂಡದ್ದು ನನ್ನ ಪೂರ್ವ ಜನ್ಮದ ಒಂದು ಪುಣ್ಯ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ಮಹಾಸ್ವಾಮಿಗಳು ಹೊಸದಾಗಿ ಏನು ಪೂಜ್ಯ ಮಹಾಸ್ವಾಮಿಗಳು ಮಠದ ಅಧಿಕಾರವನ್ನು ಸ್ವೀಕರಿಸಿದ್ದಾರೆ. ಪ್ರಥಮ ಬಾರಿಗೆ ವೇದಿಕೆಗೆ ಬಂದು ಅವರ ಹುಟ್ಟುಹಬ್ಬ ಇದೇ ದಿನ ಆದುದರಿಂದ ಒಂದೇ ದಿನ ಇಬ್ಬರ ಹುಟ್ಟುಹಬ್ಬ ಒಂದೇ ವೇದಿಕೆಯಲ್ಲಿ ಆಚರಿಸ್ಕೊಂಡದ್ದು ನನ್ನ ಪೂರ್ವ ಜನ್ಮದ ಪುಣ್ಯ. ನನ್ನ ಎಲ್ಲ ಒಂದು ಸೇವಾ ಕಾರ್ಯಗಳಿರ್ಬೋದು, ನನ್ನ ಎಲ್ಲ ಕೆಲಸಗಳು, ಸಮಾಜ ಸೇವಾ ಕಾರ್ಯಗಳಿರ್ಬೋದು, ಅದಕ್ಕೆ ನಮ್ಮ ಶಾಸಕರು ಸಂಪೂರ್ಣ ಬೆಂಬಲವನ್ನು ನೀಡ್ತಾ ಬಂದಿದ್ದಾರೆ. ಇವತ್ತು ಸಹ ನನ್ನ ಜನ್ಮದಿನಾಚರಣೆಗೆ ಬಂದು ಹಲವಾರು ತಾಸುಗಳ ಕಾಲ ನನ್ನ ಜೊತೆ ಇದ್ದು ಅವರು ನೈತಿಕ ಬೆಂಬಲವನ್ನು ನೀಡಿದ್ದಾರೆ. ಅದೇ ರೀತಿ ನಮ್ಮ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಕೆಂಗೇರಿಯ ಮಹಾಸ್ವಾಮಿಗಳು ಸಹ ಸುಮಾರು ಕಾಲ ವೇದಿಕೆಯಲ್ಲಿದ್ದರು. ಅದೇ ರೀತಿ ಇನ್ನೊಬ್ಬರು ನಮ್ಮ ಆತ್ಮೀಯ ಸ್ನೇಹಿತರು, ಖ್ಯಾತ ಸಮಾಜ ಸೇವಕರು, ಕನಕಪುರ ಆರ್ ಇ ಎಸ್ ಸಂಸ್ಥೆ ಅಧ್ಯಕ್ಷರು, ಈ ಒಂದು ಸೇವೆಯಲ್ಲಿ ಅವರು ಕೂಡ ಎತ್ತರ ಕೈ, ಅವರು ಸಹ ಸುಮಾರು ಗಂಟೆಗಳ ಕಾಲ ನಮ್ಮ ಜೊತೆ ಕಾಲ ಕಳೆದಿದ್ದಾರೆ. ಅವ್ರ ಜೊತೆಗೆ ಮಾಜಿ ಕಾರ್ಪೊರೇಟ್ರು ಮುನಿರಾಮ್ ಅವರು, ವಿಶ್ವ ಒಕ್ಕಲಿಗರ ವೇದಿಕೆ ಅಧ್ಯಕ್ಷ ವೈ ರವಿಶಂಕರ್ ಅವರು ಮತ್ತು ಈ ಸೇವಾ ಕಾರ್ಯಕ್ರಮದಲ್ಲಿ ಜರಗನಹಳ್ಳಿಗೆ ಹಲವಾರು ಸೇವಾ ಸಂಸ್ಥೆಗಳು ಪಾಲ್ಗೊಂಡಿದ್ದರು. ಅದರಲ್ಲಿ ಮುಖ್ಯವಾಗಿ ವಿಶ್ವ ಒಕ್ಕಲಿಗರ ವೇದಿಕೆ, ವೀರಶೈವ ಸಮಾಜ ಜರಗನಹಳ್ಳಿ, ನೇಗಿಲಯೋಗಿ ಸಮಾಜ ಸೇವಾ ಟ್ರಸ್ಟ್ ಕನಕಪುರ ಶಾಖೆ, ಹಾಗೆ ಎಮ್ ಎಸ್ ಲೇಔಟ್ ನಿವಾಸಿಗಳ ಸಂಘ, ಹಾಗೆ ಪಾರ್ಕ್ ಅಭಿವೃದ್ಧಿ ಸಮಿತಿ ಮತ್ತು ಯೋಗ, ಜರಗನಹಳ್ಳಿಯ ಯೋಗ ಮಂದಿರದ ಸದಸ್ಯರು, ಹೀಗೆ ಅನೇಕರು ಪ್ರಾಯೋಜಕತ್ವವನ್ನು ಲಯನ್ಸ್ ಸಂಸ್ಥೆ ನಾಡಪ್ರಭು, ನಾನೇ ಅದಕ್ಕೆ ಸಂಸ್ಥಾಪಕ ಅಧ್ಯಕ್ಷ. ನಾಡಪ್ರಭು ಸಂಸ್ಥೆ ಮತ್ತು ವಿಜಯಮಾಲ್ ಸಂಸ್ಥೆ, ಲಯನ್ಸ್ ಸಂಸ್ಥೆ, ಇವುಗಳ ಸಂಯುಕ್ತ ಆಶ್ರಯದಲ್ಲಿ ನಡೆದಂಥ ಆರೋಗ್ಯ ಶಿಬಿರ ಯಶಸ್ವಿಯಾಗಿದೆ. ಸಾವಿರಾರು ಜನ ಅದರ ಪ್ರಯೋಜನವನ್ನು ಪಡೀತಾ ಇದ್ದಾರೆ. ಅಧಿಕಾರ ಎಲ್ಲ ರಾಜಕಾರಣಿಗಳ ಜೊತೆ ನಾನು ಒಂದು ಪ್ರಖ್ಯಾತ ರಾಜಕಾರಣಿಗಳ ಜೊತೆ ಇದ್ದವನು ನಾನು. ಇವತ್ತು ಕೂಡ ಸತೀಶ್ ರೆಡ್ಡಿಯವರ ಒಂದು ನಂಬಿಕೆಯನ್ನು ಇಂದ ರಾಜಕಾರಣ ಮಾಡ್ತಾ ಬರ್ತಾ ಇದ್ದೇನೆ. ಅಧಿಕಾರ ಬೇಕು ಸೇವೆ ಮಾಡೋಕ್ಕೆ, ಆದರೆ ನನಗೆ ಸಿಗ್ತಾ ಇಲ್ಲ. ಅದು ನಮ್ಮ ನಾಯಕರಿಗೆ ಬಿಟ್ಟಿದ್ದು. ಏನಾದರೂ ಅವರು ಮನಸ್ಸು ಮಾಡಿ ಕೊಟ್ಟರೆ ಅದನ್ನು ಅನುಭವಿಸ್ಬೇಕು ಅನ್ನುವಂಥ, ಅನುಭವಿಸಿ ಅದನ್ನು ಸಮಾಜ ಸೇವೆ ಸೇವೆಗೆ ಉಪಯೋಗಿಸೋಣ ಅನ್ನುವಂಥ ಮನೋಭಾವ ಇದೆ. ಇಲ್ಲದಿದ್ದರೆ ಹಾಗೇ ಇರೋಣ, ಏನು ಅಂತ ಒಂದು ಅಧಿಕಾರದ ಹಿಂದೆ ಹೋಗುವಂಥವನಲ್ಲ. ನೋಡೋಣ ಮುಂದೆ ನಂಬಿರುವಂಥ ನಾಯಕರು ಏನೇನು ಮಾಡ್ತಾರೆ ಅನ್ನೋದನ್ನ ನೋಡೋಣ. ನಾನು ಒಂದು ಭರವಸೆಯನ್ನು ಇಟ್ಕೊಂಡಿದ್ದೇನೆ. ನೋಡೋಣ ಮುಂದೆ ನಮ್ಮ ಹಣೆಯಲ್ಲಿ ಬರೆದಿರ್ಬೇಕಲ್ವ, ಇದ್ದರೆ ಅದನ್ನು ಕೂಡ ಸಮಾಜ ಸೇವೆಗೆ ಉಪಯೋಗಿಸ್ತೀನಿ
ಹ್ಞೂ. ಓಕೆ.
ಆ ಅಧಿಕಾರ.